karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಗಳೆಲ್ಲ ವಿರೋಧ ಮಾಡಿದ್ರು.
ಬಹಳ ಕಡೆ
ಎಲ್ಲ ವಿರೋಧ ಮಾಡಿಲ್ಲ. ನೀವ್ ಯಾಕೆ ಮಾಧ್ಯಮದವ್ರು ಎಲ್ಲ ವಿರೋಧ ಆಗ್ತೀರಾ?
ಒಂದಷ್ಟು ಜನ ರೈತರುಗಳು ವಿರೋಧ ಮಾಡಿದ್ರಲ್ಲ ಸರ್.
ವಿರೋಧ ಮಾಡಿರೋರು ಅವರೇ, ಪರ ಬಂದು ಅರ್ಜಿ ಕೊಟ್ಟಿರೋರು ನೋಡ್ಲಿವ ನೀವು?
ಸರ್, ಒಂಚೂರು ಕ್ಯಾಮ್ರಾ.
ಇದಾರೆ ಅವರು ಪಾಪ ಅವ್ರ ಅಭಿಪ್ರಾಯ, ನಮ್ಮ ವಿರೋಧ ಮಾಡಿರೋರು ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಅದನ್ನು ಕೂಡ ಸರ್ಕಾರ ಜೊತೆ ಚರ್ಚೆ ಮಾಡ್ತೀನಿ. ಅಲ್ಲಿ ಅನೇಕ ಜನ ಬಂದು ನಮಗೆ ಮಾಡ್ಕೊಡಿ ಅಂತ ಹೇಳಿ ಅರ್ಜಿ ಕೊಟ್ಟಿರೋದನ್ನು ನೋಡಿದಿರ ನೀವು. ಆ ಪರ ಮತ್ತೆ ವಿರೋಧ ಎರಡೂ ಇದೆ. ಅದ್ರ ಬಗ್ಗೆ ಸರ್ಕಾರದ ಗಮನ ಸೆಳೀತೀನಿ.
ಸರ್, ಈಗ ಸಮಸ್ಯೆ ಕೇಳಕ್ ಬಂದಿದ್ರಿ, ರೈತರ ಸಮಸ್ಯೆ ಅಂತ. ಬಹಳಷ್ಟು ಜನ ಈಗ ಹೊರ ಪ್ರತಿಭಟನೆ ಮಾಡ್ತಾರೆ, ನಮ್ ಬೇಡ ಅನ್ನೋದು ಕೂಡ ಆಗ್ತಾ ಇರ್ತೀರ.
ಇಲ್ಲ, ಇಲ್ಲಿ ಇಲ್ಲಿ ಸಮಸ್ಯೆ ಅನ್ನೋದಕ್ಕಿಂತ ಏನಾಗ್ತದೆ ಅಂದ್ರೆ, ಇಲ್ಲಿ ನಾವ್ ಏನ್ ಅಕ್ವಿಷನ್ ಮಾಡ್ಬೇಕು ಅಂತ ಹೊರಟಿದೀವಿ, ಕೆಲವು ದಾಖಲಾತಿಗಳು ಸ್ವಲ್ಪ ಕೆಲವರಿಗೆ ಸರಿ ಇರೋದಿಲ್ಲ. ಅದನ್ನ ಸರಿಪಡಿಸ್ಬೇಕು. ದಾಖಲಾತಿಗಳನ್ನ ಖುದ್ದು ಅಧಿಕಾರಿಗಳೇ ಸ್ಥಳಕ್ಕೆ ಹೋಗಿ ಅವ್ರ ಫೋನ್ ನಂಬರ್ ತಗೊಂಡು ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಭೆ ಕರೆದಿದ್ದು. ನಮ್ಮ ಹಳೆ ಸ್ನೇಹಿತರುಗಳು ಕೂಡ ಯಾರು ಹೋರಾಟ ಮಾಡ್ತಾರೋ ಅವರು ಕೂಡ ಭಾಗವಹಿಸಿದ್ರು. ಅವ್ರಿಗೂ ಗೌರವ ಕೊಡೋಣ. ಅದ್ರ ಬಗ್ಗೆ ಅವ್ರು ಏನ್ ಅವ್ರ ಮನವಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀವಿ, ಸರ್ಕಾರದ ಗಮನಕ್ಕೂ ತರ್ತೀವಿ.
ಕೆಲವು
ಯಾರು ತಗೋಬೇಕು ಅಂತ ಅರ್ಜಿ ಕೊಟ್ಟವ್ರೆ ಅವ್ರಿಗೆಲ್ಲಾನು ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.
ಕೆಲವೊಂದಿಷ್ಟು ಕೇಳ್ತಾ ಇದ್ರು ಸರ್, ಅಂದ್ರೆ ಎಷ್ಟು ದಿನ ಪ್ರತಿಭಟನೆ ಮಾಡ್ತಾ ಇದ್ರಿ, ತಾವು ಬಂದ್ ಸಮಸ್ಯೆ ಕೇಳಲ್ಲ.
ನೋಡಿ, ನಾನು ನಾನ್ ನಮ್ ನಾನ್ ಮಾತಾಡ್ಬೇಕಾದ್ರೆ ಹೇಳ್ದೆ, ಅಲ್ಲಿ ಪ್ರತಿಭಟನೆ ಮಾಡೋ ಸ್ಥಳಕ್ಕೆ ನಾನು ಹೋಗ್ಬೇಕು ಅಂತಿದ್ದೆ. ನಾನು ಒಂದ್ಸರಿ ಅವ್ರಿಗೆ ಅವಕಾಶ ಮಾಡ್ಕೊಟ್ಟಾಗ ಎಲ್ಲಾರು ನೀವು ವಾಟ್ಸ್ಆಪ್ ಅಲ್ಲಿ ಗ್ರೂಪ್ ಎಲ್ಲ ಹಾಕೊಂಡು ಸಾವಿರಾರು ಜನ ಬನ್ನಿ ಸಾವಿರಾರು ಜನ ಬನ್ನಿ ಅಂದ್ರೆ ನಾನು ಸಾವಿರಾರು ಜನ ಮುಂದೆ ಕೂತ್ಕೊಂಡು ಮಾತಾಡಕ್ಕಾಗ್ತದ? ಪ್ರತಿಭಟನೆ ಮುಖ್ಯವಾಗಿರೋರು ಒಂದು ಐವತ್ತು ಜನ ಬಂದಿರೋ ನಾನು ಮಾತಾಡ್ತಿದ್ದೆ. ನಾನು ಅವತ್ತು ಕ್ಯಾನ್ಸಲ್ ಮಾಡಿದೆ ಅದೇ ಕಾರಣಕ್ಕೋಸ್ಕರ. ಈಗ ಸುಮ್ನೆ ಕೂಗಾಡೋದು, ಅಡ್ಡ ಹಾಕೊಳ್ಳೋದು ಮಾಡಿದ್ರೆ ಪ್ರಯೋಜನ ಏನಾಯ್ತದೆ? ನನ್ನ ಅಡ್ಡ ಹಾಕೊಳ್ಳೋದ್ರಿಂದ ನನ್ ಕೂಗಾಡೋದ್ರಿಂದ ಏನ್ ಪ್ರಯೋಜನ ಆಯ್ತದೆ? ಅದಕ್ಕೆ ಕ್ಯಾನ್ಸಲ್ ಮಾಡಿದ್ವಿ, ಬೇರೆ ಉದ್ದೇಶ ಏನಿಲ್ಲ.
ಈಗ ಯೋಜನೆ ಕೈ ಬಿಡಿ ಅಂತ ಹೇಳಿ ಸರ್, ಯೋಜನೆನ ಕೈ ಬಿಡಿ ಅಂತ ಹೇಳಿ ರೈತರು ಪಟ್ಟು ಹಿಡಿದಿರುವಂತದ್ದು.
ಹೇಳಿಲ್ವಾ, ಬಿಡಿ ಅಂತ ಒಂದಷ್ಟು ಜನ ಅವ್ರೆ, ಬಿಡಬೇಡಿ ಅಂತ ಒಂದಷ್ಟು ಜನ ಅವ್ರೆ. ಅದೆಲ್ಲ ನಾವು ಸಾಧಕ ಬಾಧಕ ಎಲ್ಲ ಇದೆ, ಪರ ವಿರೋಧ ಎಲ್ಲ ಇದೆ.
ಸರ್, ಇದನ್ನು ಸರ್ಕಾರದ ಗಮನಕ್ಕೆ ತರ್ತೀರಾ ಸರ್?
ಇಲ್ಲಿ.
ಇದನ್ನು ಸರ್ಕಾರದ ಗಮನಕ್ಕೆ ತರ್ತೀರಾ ಸರ್? ಅಂದ್ರೆ ಇವ್ರು ಹಾ ಸರ್.
ಖಂಡಿತ ಖಂಡಿತ ತರಲೇಬೇಕಲ್ವಾ? ಅವರ ಏನ್ ಮನವಿ ಕೊಟ್ಟಿದ್ರೆ ಅದನ್ನು ಕೂಡ ಸರ್ಕಾರ ಗಮನಕ್ಕೆ ತರ್ತೀನಿ ನಾನು.